ದೇವ್ರ ಮೇಲೆ ಯಾರಿಗೆ ಭಕ್ತಿ ಇರುತ್ತೋ ಅವ್ರಿಗೆ ಮಾತ್ರ ಈ ವಿಡಿಯೋ.
ಅಂದರೆ ಇಲ್ಲಿ ಬಂದು ಹೋದರೆ ಖಂಡಿತ ಒಳ್ಳೆಯದಾಗುತ್ತೆ. ಆಮೇಲೆ ಅವ್ರಿಗೆ ಆ ನಂಬಿಕೆ ಬರುತ್ತೆ.
ಸಾಲ ಬಾಧೆ ಇರ್ಬೋದು, ಏನೇ ಸಮಸ್ಯೆ ಇರಲಿ, ಎಲ್ಲ ಇಲ್ಲಿ ಕ್ಲಿಯರ್ ಅದೇ ಆಗುತ್ತೆ, ಖಂಡಿತ ಆಗುತ್ತೆ. ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿರುತ್ತೆ, ಅವ್ರಿಗೆ ಊಟಕ್ಕೆ ಗತಿ ಇರಲ್ಲ ಅಂತ ಅಂದ್ಕೊಂಡಿರ್ತಾರೆ. ತಾಯಿ ಹತ್ರ ಒಂದು ಸತಿ ಬನ್ನಿ ಇಲ್ಲಿ.
ಸಮಾಧಾನ ಸಿಗ್ತದೆ ನಮ್ಮ ಮನ್ಸಿಗೂ ಅಂತ ಅನ್ನಿಸ್ತದೆ.
ಇಲ್ಲಿಗೆ ಬಂದು ಹೋಗಾದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಎಲ್ಲ ಓಕೆ, ಇನ್ಮೇಲೆ ಹೆಂಗೆ ಸರಿ ಹೋಗುತ್ತೆ ಅನ್ನೋ ಥರ ಇದೆ, ಅದಕ್ಕೋಸ್ಕರ ಬರ್ತಾ ಇದ್ದೀನಿ. ಆ್ಯಕ್ಚುಲಿ ನಾನಿದು ಫೋರ್ತ್ ಟೈಮ್ ಬರ್ತಾ ಇರೋದು. ಫಸ್ಟ್ ಟೈಮ್ ಫೋರ್ಸ್ಫುಲ್ಲಿ ಬಂದಿದ್ದೆ. ಸೆಕೆಂಡ್ ಟೈಮ್ ಸ್ವಲ್ಪ ನಂದು ನನ್ನ ಹಸ್ಬೆಂಡ್ದು ಥರ ಕ್ಲ್ಯಾಶ್ ಆಗಿತ್ತು. ಅದಾದಮೇಲೆ ಇಲ್ಲಿಗೆ ಬಂದು ಹೋಗಾದ್ಮೇಲೆ ಸ್ವಲ್ಪ ಪರವಾಗಿಲ್ಲ, 90% ಓಕೆ, ಎಲ್ಲ ಓಕೆ, ಇನ್ಮೇಲೆ ಹೆಂಗೆ ಸರಿ ಹೋಗುತ್ತೆ ಅನ್ನೋ ಥರ ಇದೆ, ಅದಕ್ಕೋಸ್ಕರ ಬರ್ತಾ ಇದ್ದೀನಿ. ಮತ್ತು ನಮ್ಮ ತಂದೆ ತಾಯಿ ಕೂಡ ಇಲ್ಲೇ ಇರೋದು, ನಿಯರ್ ಬೈ ಶಿರಾ ತರೂರು ಅಂತ. ಅವ್ರು ಕೂಡ ಇದು ಫೋರ್ತ್ ಟೈಮೇ ಬರ್ತಾ ಇರೋದು. ಅವ್ರಿಗೂ ಅಷ್ಟೇ, ಇವಾಗ ಒನ್ ಟೈಮ್ ಹೋಗಿ ಬಂದಾದಮೇಲೆ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋ ಥರ ಇದೆ, ಅದಕ್ಕೋಸ್ಕರ ಅವರು ಬಂದಿದ್ದಾರೆ, ನಾನು ಬಂದಿದ್ದೀನಿ. ಹೋದ ಸಲ ಪೂಜೆ ಕೂತ್ಕೊಂಡಿದ್ದೆ, ಓಕೆ, ಮನ್ಸಿಗೆ ಸಮಾಧಾನ ಅಂತ ಅನ್ನಿಸ್ತು, ಅದಕ್ಕೆ ಈ ಸಲನೂ ಬಂದಿದ್ದೀನಿ. ನೆಕ್ಸ್ಟು ಬರ್ತೀನಿ, ಬರ್ತಾನೆ ಇರ್ತೀನಿ. ತುಂಬ ಖುಷಿ ಇದೆ. ಆ್ಯಕ್ಚುಲಿ ಅಲ್ಲಿ ಬಿಟ್ಟು ಇಲ್ಲೇ ಓಪನ್ ಆಗಿರೋದು, ಮತ್ತು ನಮ್ಮ ಇದರಲ್ಲೇ ನಾವಿರೋ ಜಾಗದಲ್ಲೇ ನಿಯರ್ ಬೈ ಇದೆ, ಬ್ಯಾಂಗ್ಳೂರ್ಗೂ ಹತ್ರ ಇದೆ, ಬಟ್ 2 ಅವರ್ಸ್ ಜರ್ನಿ ಓಕೆ, ಹತ್ರ ಇದೆ. ಕೇರಳಗೆ ಹೋಗೋದ್ರ ಬದಲು ಇಲ್ಲೇ ಬ್ಯಾಂಗ್ಳೂರ್ ಸೈಡು ಬರ್ಬೋದು, ಶಿರಾ ಸೈಡ್ ಬರ್ಬೋದು, ತುಮಕೂರು ಸೈಡು ಬರ್ಬೋದು. ಹಾಗಾಗಿ ಎಲ್ಲರೂ ಬಂದು ಹೋದರೆ ಚೆನ್ನಾಗಿರುತ್ತೆ. ಫಸ್ಟ್ ಹೋಗಿ ಬಂದು ನೋಡಿಲಿ, ಆಮೇಲೆ ಅವರೇ ಬರ್ತಾರೆ. ಫಸ್ಟ್ ಬಂದು ಹೋಗ್ಲಿ. ಆ್ಯಕ್ಚುಲಿ ಅದರಲ್ಲಿ ನಾನು ಎಕ್ಸಾಂಪಲ್, ನಾನು ಫಸ್ಟ್ ಟೈಮು ಫೋರ್ಸ್ಫುಲ್ <laughs> ಬಂದಿದ್ದು, ನಾನಾಗಿ ನಾನೇನು ಬಂದಿರಲಿಲ್ಲ. ಮೂರನೇ ಸಲ ಬಂದಾಗ ಎಲ್ಲ ಓಕೆ ಅನ್ನಿಸ್ತು, 90% ಎಲ್ಲ ಓಕೆ ಆಗಿದೆ ಅನ್ನಿಸ್ತು. ಅದಕ್ಕೆ ಇದು ಫೋರ್ತ್ ಟೈಮ್ ಬಂದಿದ್ದೀನಿ. ಆ್ಯಕ್ಚುಲಿ ಇವಾಗಲೂ ಕೂಡ ಮನ್ಸಿಗೆ ಸಮಾಧಾನ ಇದೆ, ಎಲ್ಲ ಸರಿ ಹೋಗಿದೆ, ಇನ್ನು ಮುಂದೆ ಸರಿ ಹೋಗುತ್ತೆ ಅಂತ ಪಾಸಿಟಿವ್ ವೈಬ್ಸ್ ಬಂದಿದೆ.
ಅಂದರೆ ಈ ದೇವಸ್ಥಾನಕ್ಕೆ ಬಂದು ಹೋಗಿರೋರು ನಾವು ಯೂಟ್ಯೂಬಲ್ಲಿ ನೋಡಿ ಅವ್ರು ಹೇಳಿದ್ದನ್ನು ನಾವು ನಂಬಿ ಈ ದೇವಸ್ಥಾನ ನಮಗೂ ಒಂದು ಒಳ್ಳೇದಾಗತ್ತೆ ಅಂತ ಹೇಳಿ ಬಂದಿದ್ದೀವಿ.
ಓಕೆ, ಇವೆಲ್ಲ ವಾತಾವರಣ ನೋಡಿದ್ರೆ ಏನು ಅನ್ಸುತ್ತೆ?
ಏನೋ ಒಂದು ಸಮಾಧಾನ, ದೇವ್ರಿಗೆ ಒಂದು ಸಮಾಧಾನ ಸಿಗ್ತದೆ ನಮ್ಮ ಮನ್ಸಿಗೂ ಅಂತ ಅನ್ನಿಸ್ತದೆ. ಅಂದರೆ ಇಲ್ಲಿ ಬಂದು ಹೋದರೆ ಖಂಡಿತ ಒಳ್ಳೇದಾಗತ್ತೆ. ಆಮೇಲೆ ಅವ್ರಿಗೆ ಆ ನಂಬಿಕೆ ಬರುತ್ತೆ.
ದೇವ್ರನ್ನ ನೋಡಿದ್ರೆ
ನಾನು ಎಷ್ಟೋ ದೇವ್ರುಗಳು ನೋಡಿದ್ದೀನಿ, ದೇವಸ್ಥಾನಗಳು ತುಂಬ ದೇವಸ್ಥಾನಗಳಿಗೆಲ್ಲ ಹೋಗಿದ್ದೀನಿ. ಮತ್ತು ಅಲ್ಲಿ ತಮಿಳ್ನಾಡಿಗೆ ಪ್ರತ್ಯಂಗಿರಿಗೆಲ್ಲ ಹೋಗಿ ಬಂದಿದ್ದೀನಿ, ಅಲ್ಲೂ ಹೋಮ ಎಲ್ಲ ಮಾಡಿಸಿದ್ದೀನಿ. ಆದರೆ ಎಲ್ಲೂ ಈ ಥರ ಎಫೆಕ್ಟ್ ಆಗಿರಲಿಲ್ಲ. ಇಲ್ಲಿ ಹೋಮ ಮಾಡ್ಸೋಕ್ಕೂ ಮೊದಲಿಂದನೇ ನಮಗೆ ಎಲ್ಲ ಕ್ಲಿಯರ್ ಆಗ್ತಾ ಬಂತು. ಮತ್ತು 7-8 ವರ್ಷದಿಂದ ನಾವೇನು ವ್ಯವಹಾರಗಳು ಮಾಡಿರಲಿಲ್ಲ, ಇಲ್ಲಿ ಬಂದಮೇಲೆ ನಮಗೆಲ್ಲ ವ್ಯವಹಾರಗಳು ಆಗ್ತಾಯಿದೆ ಸರ್. ಕಾಯಿ ಕಟ್ಟೋದು ಏನಕ್ಕೆ ಅಂತಂದರೆ ಇಲ್ಲಿ ಗಿಡಮೂಲಿಕೆಗಳು ಸಮೇತ ಹಾಕಿರ್ತಾರೆ ಕಾಯಿ. ಸೊ ಹಂಗಾಗಿ ಈ ಕಾಯಿ ಕಟ್ಟೋದು, ಈ ಕಾಯಿ ಕಟ್ಟಿ 9 ಪ್ರದಕ್ಷಿಣೆ ಹಾಕಿ ಮತ್ತೆ 9 ವಾರ ಬಂದು ಹೋಗೋಷ್ಟರಲ್ಲಿ ಇವ್ರದ್ದು ಎಲ್ಲ ಸಮಸ್ಯೆನೂ ಕ್ಲಿಯರ್ ಆಗುತ್ತೆ.
ಮೇಡಮ್, ಇಲ್ಲಿ ಬಂದವ್ರಿಗೆ ಏನು ಸಮಸ್ಯೆ ಕ್ಲಿಯರ್ ಆಗಿದೆ?
ಬಂದವರು?
ಮೇಜರ್ ಬಂದು ಇಲ್ಲಿ ಕೆಟ್ಟದ್ದು ಮಾಡಿರ್ತಾರಲ್ಲ, ಅದನ್ನು ಸಂಪೂರ್ಣ ತಾಯಿ ತೊಡೆದಾಕ್ತಾರೆ. ಮತ್ತು ವ್ಯವಹಾರಗಳು ಯಾವುದು ಆಗದೇ ಇದ್ದರೆ ಆ ವ್ಯವಹಾರಗಳೆಲ್ಲ ನಿಂತಿರೋ ವ್ಯವಹಾರಗಳೆಲ್ಲ ಮುಂದುವರಿಯುತ್ತೆ. ಸಾಲ ಬಾಧೆ ಅದು ಇದು ಎಲ್ಲ ಇರುತ್ತದಲ್ಲ, ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿರುತ್ತೆ, ಅವ್ರಿಗೆ ಊಟಕ್ಕೆ ಗತಿ ಇರಲ್ಲ ಅಂತ ಅಂದ್ಕೊಂಡಿರ್ತಾರೆ. ತಾಯಿ ಹತ್ರ ಒಂದು ಸತಿ ಬನ್ನಿ, ಇಲ್ಲಿ ಬಂದು ಹೋದರೆ ನೆಕ್ಸ್ಟ್ ಅವರೇ ಹೇಳ್ತಾರೆ, ನಾವೇನು ಹೇಳೋದೇ ಬೇಡ, ನಾವು ಪ್ರಚಾರ ಮಾಡೋದೇ ಬೇಕಾಗಿಲ್ಲ, ಅವರೇ ಎಲ್ಲ ಅವ್ರಿಗೆ ಸ್ವಂತ ಅನುಭವಕ್ಕಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ ಸರ್. ಸಾಲ ಬಾಧೆ ಇರ್ಬೋದು, ಏನೇ ಸಮಸ್ಯೆ ಇರಲಿ, ಎಲ್ಲ ಇಲ್ಲಿ ಕ್ಲಿಯರ್ ಅದೇ ಆಗುತ್ತೆ, ಖಂಡಿತ ಆಗುತ್ತೆ.